ಆ ಸಂಭ್ರಮದಲ್ಲಿ ನಿನ್ನೆ ಮತ್ತು ಇವತ್ತು 2 ದಿವಸಗಳ ಕಾಲ ಈಗ ಹಾಲಿ ಮತ್ತೆ ಹಳೆಯ ವಿದ್ಯಾರ್ಥಿಗಳನ್ನೆಲ್ಲ ಒಂದ್ ಕಡೆ ಸೇರಿಸಿ ಬಹಳ ಸಂಭ್ರಮದ ವಾತಾವರಣದಲ್ಲಿ ರಜತ ಮಹೋತ್ಸವವನ್ನ ಆಚರಣೆ ಮಾಡ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು, ನನ್ನ ಹಿರಿಯ ಸಹೋದರರು, ಸ್ನೇಹಿತರು ಆದಂಥ ಪಾಂಡುರಂಗಪ್ಪನವರೇ ಹಾಗೂ ಶಿರಾದಲ್ಲಿ ಅತ್ಯಂತ ಜನಪ್ರಿಯ ಮತ್ತು ಹೆಸರಾಂತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ರಘು ಅವರೇ, ಹಾಗೆ ನಮ್ಮ PLD ಬ್ಯಾಂಕ್ನ ಅಧ್ಯಕ್ಷರು ಹಾಗೂ ರಾಜಕೀಯ ಮುತ್ಸದ್ದಿಗಳು ಆದಂಥ ಸ್ನೇಹಿತರಾದಂಥ ರಾಮಕೃಷ್ಣ ಮದ್ದೇವಳ್ಳಿ ಅವರೇ, ಹಾಗೆ ಸ್ನೇಹಿತರು, ಹಿರಿಯರು, ರಾಜಕೀಯ ಮುತ್ಸದ್ದಿಗಳಾದಂಥ ಬರಗೂರು ಶಿವಕುಮಾರ್ ಅವರೇ, ಹಾಗೆ ಮತ್ತೋರ್ವ ಸ್ನೇಹಿತರು, ಭಾರತೀಯ ಜನತಾ ಪಕ್ಷದ ಮುಖಂಡರು ಆದಂಥ ಚಿಕ್ಕಣ್ಣ ಅವರೇ, ಹಾಗೆ ಮತ್ತೋರ್ವ ವೈದ್ಯರು, ಕಣ್ಣಿನ ತಜ್ಞರು ನಾಗರಾಜ ಸುರೇಶ್ ಅವರೇ, ಮತ್ತೊಬ್ಬ ನನ್ನ ಆತ್ಮೀಯ ಸ್ನೇಹಿತ, ಸದಾಕಾಲ ಶಾಂತಿನಿಕೇತನ ವಿದ್ಯಾ ಸಂಸ್ಥೆ ಮತ್ತು ಪಾಂಡುರಂಗಪ್ಪನವರ ಜೊತೆ ಅವರಿಬ್ಬರು ಕೂಡ ಒಂದ್ ರೀತಿ ಅವಳಿ ಸಹೋದರ ರೀತಿನಲ್ಲಿ, ಅದು ಬರಗೂರಿನ ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆ ಇರ್ಬೋದು, ಪಟ್ಟನಾಯಕನಹಳ್ಳಿಯ ನಮ್ಮ ಶಾಂತಿನಿಕೇತನ ವಿದ್ಯಾಸಂಸ್ಥೆ, ಅವೆರಡರ ಬೆಳವಣಿಗೆಯಲ್ಲಿ ಕಷ್ಟ ಸುಖಗಳಲ್ಲಿ ಏಳು ಬೀಳುಗಳಲ್ಲಿ ಸದಾ ಒಂದಾಗಿ ಸ್ನೇಹಿತರ ಒಂದು ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಸ್ನೇಹಿತರಾದಂತ ಪರಮೇಶ್ ಗೌಡ್ರೆ ಹಾಗೂ ಫೌಂಡರ್ ಪ್ರಿನ್ಸಿಪಾಲ್ ಮೇಡಮ್ ಅವರೇ. ಜೊತೆಗೆ ಈ ಒಂದು ಯಶಸ್ಸಿನ ಹಿಂದೆ ಪಾಂಡುರಂಗಪ್ಪನವರ ಶ್ರೀಮತಿಯವರು, ಪಾಂಡುರಂಗಪ್ಪನವರ ಇಬ್ರು ಹೆಣ್ಣು ಮಕ್ಕಳು, ಒಬ್ಬ ಮಗ ಇಂಜಿನಿಯರ್, ಜೊತೆಗೆ ಇತ್ತೀಚೆಗೆ ಅವರ ಸಂಸಾರ ಕೂಡ ಇದ್ರ ಜೊತೆ ಸೇರ್ಕೊಂಡಿದೆ. ನಮ್ಮ ಪಾಂಡುರಂಗಪ್ಪನವರ ಸೊಸೆ ಕೂಡ ಇಷ್ಟೊತ್ತು ಆಂಕರಿಂಗ್ ಮಾಡ್ತಾ ಇದ್ರು. ಬಹಳ ಅದ್ಭುತವಾಗಿ ಅಚ್ಚುಕಟ್ಟಾದ ಇಂಗ್ಲಿಷ್ನಲ್ಲಿ ಒಬ್ಬ ಇಂಜಿನಿಯರಿಂಗ್ ಗ್ರಾಜ್ಯುಯೇಟ್ ನಿಮ್ಮನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ರು. ಒಂದು ಕುಟುಂಬ ಸಮಾಜಕ್ಕಾಗಿ ತನ್ನನ್ನೇ ತಾನು ಸಮರ್ಪಣೆ ಮಾಡಿಕೊಂಡು ಕಳೆದ 25 ವರ್ಷಗಳಲ್ಲಿ ಇದನ್ನ ಒಂದು ಖಾಸಗಿ ಶಾಲೆ ಅಂತ ಕರೆಯೋದಕ್ಕಾಗಲ್ಲ.
ನನಗೆ ಪಾಂಡುರಂಗಪ್ಪನವರು ಕರೆ ಮಾಡಿ ಹೇಳಿದ್ರು, ನಿಮ್ದೊಂದು ವಿಡಿಯೋ ವಿಟಿ ಬೇಕು. ನಾನು ಒಂದು ವಾರ ಹೊರದೇಶದಲ್ಲಿದ್ದೆ, ಆ ಕಾರಣಕ್ಕಾಗಿ ನನಗೆ ಅದು ಕೊಡೋಕ್ಕಾಗಿರ್ಲಿಲ್ಲ. ನಾನು ಬರಗೂರು ರಾಮಚಂದ್ರಪ್ಪನವರ ಒಂದು ವಿಡಿಯೋ ಸಂದೇಶವನ್ನು ಕೂಡ ನೋಡಿದೆ. ಅಂತ ಹಿರಿಯರು ಬರಗೂರು ರಾಮಚಂದ್ರಪ್ಪನವರು ಕೂಡ ಈ ಶಾಂತಿನಿಕೇತನ ವಿದ್ಯಾಸಂಸ್ಥೆಯ ಮೇಲೆ ಒಂದು ದೊಡ್ಡ ಭರವಸೆಯನ್ನ ಇಟ್ಟು ಬಹಳ ಮುಕ್ತ ಕಂಠದಿಂದ ಶ್ಲಾಘನೆಯನ್ನ ಮಾಡಿದ್ದಾರೆ ಈ ಸಂಸ್ಥೆಯನ್ನ. ಮತ್ತೆ ಈ ಸಂಸ್ಥೆಯ ಒಂದು ನಡೆದು ಬಂದಂತ ದಾರಿ ಏನಿದೆ, ಆ ಕುಟುಂಬ ಯಾವ ರೀತಿ ಈ ಭಾಗದ ಗ್ರಾಮಾಂತರ ಭಾಗದ ಕುಟುಂಬಗಳಿಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಕಾರಿಯಾಗಿ ನಿಂತಿದೆ ಅಚಲವಾಗಿ ಅನ್ನೋ ವಿಚಾರವನ್ನ ಬಹಳ ಮುಕ್ತ ಕಂಠದಿಂದ ಶ್ಲಾಘನೆ ಮಾಡಿದ್ದಾರೆ. ಹಲವಾರು ಹಿರಿಯರು ಕೂಡ ಇದನ್ನ ಹೊಗಳಿ ಹಾಡಿ ಹೊಗಳಿದ್ದಾರೆ. ನಿನ್ನೆ ಶಾಸಕರಾದಂತ TB Jayachandra ಅವರು ಕೂಡ ಇಲ್ಲಿ ಬಂದು ಹೋಗಿದ್ದಾರೆ. ಆದ್ರೆ ವೈಯಕ್ತಿಕವಾಗಿ ಇದು ಎಷ್ಟು ಜನಕ್ಕೆ ಅರ್ಥ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಒಂದು ಕುಟುಂಬದ ಒಂದು ಸಮಾಜದ ಅಭಿವೃದ್ಧಿ ಆಗ್ತಾ ಇದೆ ಅಥವಾ ಒಂದು ಒಳ್ಳೆ ಕಡೆ ಸಮಾಜ ಹೋಗ್ತಾ ಇದೆ ಅಂದ್ರೆ ಅದಕ್ಕೆ ಬಹಳ ಮುಖ್ಯವಾಗಿ ಶಿಕ್ಷಣ ಕಾರಣ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಒಂದು ಗುಣಾತ್ಮಕವಾದಂತ ಮೌಲ್ಯಾಧಾರಿತ ಶಿಕ್ಷಣ ಕೊಡುವಂಥದ್ದಾಗತ್ತೆ. ಕೇವಲ ಹಣಕಾಸಿನ ದೃಷ್ಟಿಯಿಂದ ಕಮರ್ಷಿಯಲ್ ಆಗಿ ಸಂಸ್ಥೆ ನಡೆಸೋದಕ್ಕೆ ಬೇಕಾದಷ್ಟು ಜನ ಇವತ್ತು ಇದ್ದಾರೆ. ಆದ್ರೆ ಒಂದು ಧ್ಯೇಯ ಉದ್ದೇಶವನ್ನು ಇಟ್ಕೊಂಡು ಯಾಕೆ ಪಾಂಡುರಂಗಪ್ಪನವರು ನಡೆಸುವಂತ ವಿದ್ಯಾಸಂಸ್ಥೆ ಗುಣಾತ್ಮಕವಾಗಿರುತ್ತೆ ಅಂದ್ರೆ, ಅವರು ಮೂಲತಃ ಒಬ್ಬ ಶಿಕ್ಷಕರು, ಉಪನ್ಯಾಸಕರು. ಕಾಲೇಜಿನಲ್ಲಿ ಸಾವಿರಾರು ಜನ ಮಕ್ಕಳಿಗೆ 25-30 ವರ್ಷಗಳ ಕಾಲ, 40 ವರ್ಷಗಳ ಕಾಲ ಪಾಠ ಮಾಡಿ ಒಂದು ದೊಡ್ಡ ಶಿಷ್ಯರ ಸಮೂಹವನ್ನೇ ಇಟ್ಕೊಂಡು ಅವರು ವಿದ್ಯಾಭ್ಯಾಸ ಅಂದ್ರೆ ಏನು, ಮಕ್ಕಳು ಅಂದ್ರೆ ಏನು, ದೇಶದ ಪ್ರಗತಿ ಅಂದ್ರೆ ಏನು ಅನ್ನೋದನ್ನ ಮನಗಂಡಿರ್ತಾರೆ. ಹಾಗಾಗಿ ಪಾಂಡುರಂಗಪ್ಪನಂತವ್ರು, ಪರಮೇಶ್ ಗೌಡ್ರಂತವ್ರು ಶಿಕ್ಷಣ ಸಂಸ್ಥೆಗಳನ್ನು ನಡೆಸಿದಾಗ ನಿಜಕ್ಕೂ ಕೂಡ ಅಲ್ಲಿ ಹಣಕಾಸಿಗಿಂತ ಹೆಚ್ಚಾಗಿ ಬಹಳ ಮುಖ್ಯವಾಗಿ ಮುಂದಿನ ಭವಿಷ್ಯ, ಈ ದೇಶದ ಮುಂದಿನ ಭವಿಷ್ಯ ಈ ಮಕ್ಕಳು ಅನ್ನೋದನ್ನ ಯಾವಾಗಲೂ ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು ಆ ಸಂಸ್ಥೆಯ ಕಾರ್ಯಕ್ರಮಗಳನ್ನ ಯಾವಾಗಲೂ ಕೂಡ ರೂಪಿಸ್ತಾ ಇರ್ತಾರೆ. ಆ ಕಾರಣಕ್ಕಾಗಿ ಇವತ್ತು ಯಾರೇನೇ ಹೇಳಿದ್ರು ಕೂಡ ನಮ್ಮ ಬರಗಾಲದ ನಾಡು ಶಿರಾ ತಾಲೂಕು, ಇಲ್ಲಿ ಶಿಕ್ಷಣ ಸಂಸ್ಥೆಗಳು ವಿದ್ಯಾಭ್ಯಾಸ ಕೊಡುವಂಥದ್ದು. ನಮ್ಗೊಂದು ಪ್ರಶ್ನೆ ಬರುತ್ತೆ, ಖಾಸಗಿಯವರ ಅಗತ್ಯತೆ ಎಷ್ಟಿದೆ, ಸರ್ಕಾರಿ ಶಾಲೆಗಳ ಅಗತ್ಯತೆ ಎಷ್ಟಿದೆ? ನೋಡಿ, ಹಿಂದೆ ನಾನು ಮತ್ತು ಪಾಂಡುರಂಗಪ್ಪನವರು ಡಾಕ್ಟ್ರು ಎಲ್ಲ ಓದ್ಬೇಕಾದ್ರೆ ಖಾಸಗಿ ಶಾಲೆಗಳೇ ಇರ್ಲಿಲ್ಲ.
ಕಾರಣ, ಅವತ್ತಿನ ದಿನದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇತ್ತು. ಗ್ರಾಮಾಂತರ ಭಾಗದಲ್ಲಿ ಆಯಾಯ ಹಳ್ಳಿಗಳಲ್ಲಿ ಶಾಲೆಗಳು, ಶಿಕ್ಷಕರು, ಒಂದು ಒಳ್ಳೆ ಪದ್ಧತಿ ಇತ್ತು. ಆದ್ರೆ ಬದಲಾದಂತ ಕಾಲಘಟ್ಟದಲ್ಲಿ ಎಲ್ಲೋ ಒಂದು ಕಡೆ ಸರ್ಕಾರಗಳು ತಮ್ಮ ಜವಾಬ್ದಾರಿಯನ್ನ ಮರಿತಾ ಬಂದ್ರು. ಸರ್ಕಾರಗಳು ಜವಾಬ್ದಾರಿಯನ್ನ ಮರೆತು ಯಾವ ರೀತಿ ಆಯ್ತು ಅದು ಪರಿವರ್ತನೆ ಅಂತ ಹೇಳಿದ್ರೆ, ಯಾವ ಸರ್ಕಾರಗಳು ಜವಾಬ್ದಾರಿಯಿಂದ ಮಕ್ಕಳಿಗೆ ಮೂಲಭೂತ ಹಕ್ಕು ಶಿಕ್ಷಣ ಅದನ್ನ ಕೊಡಬೇಕು, ಅದನ್ನ ಬಿಟ್ಟರು ಹೆಂಡ ಸಾರಾಯಿ ಮಾರೋದನ್ನ ಸರ್ಕಾರಗಳು ಉದ್ಯೋಗ ಮಾಡ್ಕೊಂಡ್ರು. ನಾನು ಈ ಸರ್ಕಾರ ಆ ಸರ್ಕಾರ ಅಂತ ಹೇಳಲ್ಲ, ಎಲ್ಲೋ ಒಂದು ಕಡೆ ಸರ್ಕಾರಗಳು, ಇವತ್ತು ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ಹೇಳ್ತಾ ಇದ್ದೇನೆ ನಾನು, ಅದು ಬಹಳ ದೊಡ್ಡ ಅನ್ಯಾಯ. ಸರ್ಕಾರ MSIಗಳ ಮುಖಾಂತರ ಈ ಹೆಂಡ ಸಾರಾಯಿ ಮಾರೋದಕ್ಕೆ ವರ್ಷಕ್ಕೆ 46,000 ಕೋಟಿ ಆದಾಯ ಬರುತ್ತೆ ಅಂತ ಹೇಳಿ ಸರ್ಕಾರ ಹಳ್ಳಿ ಹಳ್ಳಿಗಳಲ್ಲಿ ಹೆಂಡದಗಳಿಂದ ತೆಗೆದು ಯಾವಾಗ ಅದ್ರ ಕಡೆ ಗಮನ ಹೋಯ್ತು, ಸರ್ಕಾರಿ ಶಾಲೆಗಳ ಕಡೆ ಗಮನ ಆಯ್ತು, ಗಮನ ಇಲ್ದಂಗಾಯ್ತು. ಆ ಕಾರಣಕ್ಕಾಗಿ ಇವತ್ತು ಗ್ರಾಮಾಂತರ ಭಾಗದಲ್ಲಿ ಶಾಲೆಗಳ ಇದ್ದ ಕಡೆ ಶಿಕ್ಷಕರಿಲ್ಲ, ಶಿಕ್ಷಕರಿದ್ದ ಕಡೆ ಶಾಲೆ ಇಲ್ಲ. ಒಂದ್ ವೇಳೆ ಎರಡೂ ಇದ್ರೆ ಆ ಭಾಗದಲ್ಲಿ ಮಕ್ಕಳಿಲ್ಲ. ಈ ರೀತಿಯ ಒಂದು ಪರಿಸ್ಥಿತಿಯನ್ನ ಸರ್ಕಾರನೇ ಇವತ್ತು ತಂದು ಒಡ್ಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅಂತ ಸಂದರ್ಭದಲ್ಲಿ ಶಾಂತಿನಿಕೇತನ, ಜ್ಞಾನಜ್ಯೋತಿ, ಶಿರಾದಲ್ಲಿರೋ ಪ್ರೆಸಿಡೆನ್ಸಿ, ಈ ರೀತಿ ವಿದ್ಯಾಸಂಸ್ಥೆಗಳು ಸಮಾನ ಮನಸ್ಕರು ಒಂದು ಆಲೋಚನೆ ಬಂತು, ಹೌದು ಮಕ್ಕಳ ಅನ್ಯಾಯವಾಗಿ ಇಲ್ಲಿಂದ ಆಳ್ವಾಸ್ಗೆ, ಮೂಡ್ಬಿದ್ರೆಗೆ ಅಥವಾ ಇಲ್ಲಿಂದ ಬೆಂಗಳೂರಿಗೆ, ತುಮಕೂರ್ಗೆ ವಲಸೆ ಹೋಗ್ತಿದ್ದಾರೆ. ಬರೀ ಮಕ್ಕಳು ಹೋಗಲ್ಲ, ಅವ್ರ ಜೊತೆ ತಂದೆ ತಾಯಂದ್ರು ಕೂಡ ಹೋಗ್ತಾರೆ. ಅವಾಗ ಏನಾಗುತ್ತೆ, ಗ್ರಾಮಗಳು ಸೊರಗ್ತವೆ. ಆ ತಂದೆ ತಾಯಂದ್ರ ಅಪ್ಪ ಅಮ್ಮನ ನೋಡ್ಕೊಳ್ಳೋದಕ್ಕೆ ಯಾರು ಇರಲ್ಲ ಊರಲ್ಲಿ. ಅಂತ ಆಲೋಚನೆ ಬಂದಾಗ ನಾವೇನಾದ್ರೂ ಪ್ರಜ್ಞಾವಂತರಾಗಿ ಏನಾದ್ರೂ ಸ್ವಲ್ಪ ಮಾಡೋಣ ಅಂತೇಳಿ ಖಾಸಗಿ ಸಂಸ್ಥೆಗಳು ಪ್ರಾರಂಭ ಆಯ್ತು. ಬಿಟ್ರೆ ಖಾಸಗಿ ಸಂಸ್ಥೆಗಳು ತಾನೇ ತಾನಾಗ ಆದವಲ್ಲ, ಈ ಸರ್ಕಾರಗಳೇ ಈ ಪರಿಸ್ಥಿತಿಯನ್ನ ಸೃಷ್ಟಿ ಮಾಡಿದ್ರು. ಅನಿವಾರ್ಯವಾಗಿ ಖಾಸಗಿ ಶಾಲೆಗಳು ಬಂತು. ನಮ್ಮ ಪಾಂಡುರಂಗಪ್ಪನವರು ಮತ್ತೆ ಇಲ್ಲಿರ್ತಕ್ಕಂಥ ಪೋಷಕರು ಒಂದು ಪರಸ್ಪರ ಒಂದು ಅಲಿಖಿತವಾದಂತ ಒಪ್ಪಂದಕ್ಕೆ ಬಂದ್ರು. ಏನಪ್ಪಾ ಅಂತ ಹೇಳಿದ್ರೆ, ಸರ್, ನಮ್ಮ ಮಕ್ಕಳ ಗುಣಮಟ್ಟದ ಶಿಕ್ಷಣಕ್ಕೆ ಸಿಗುವಂತ ಖರ್ಚು ವೆಚ್ಚಗಳನ್ನು ನಾವು ಕೊಡ್ತೇವೆ, ನಮ್ಮ ಮಕ್ಕಳ ಗುಣಮಟ್ಟದ ಶಿಕ್ಷಣ ಕೊಡೋ ಜವಾಬ್ದಾರಿ ನಿಮ್ದು. ಅದಕ್ಕೆ ಆಡಳಿತ ಮಂಡಳಿಯವರು ಒಂದು ಭರವಸೆ ಕೊಟ್ರು, ಆಯ್ತು ನಾವು ಆದಷ್ಟು ಒಳ್ಳೆ ವಾತಾವರಣದಲ್ಲಿ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡ್ತೇವೆ ಅನ್ನೋ ಭರವಸೆ ಕೊಟ್ರು. ನೀವು ಅದಕ್ಕೆ ತಗ್ಗುವಂತ ಶುಲ್ಕವನ್ನು ಅಷ್ಟೇ ಕೊಡ್ತಾ ಇದ್ದೀರಿ.
ಅಲ್ಲಿ ಬೇಕಾದಂತ ಕಟ್ಟಡ ಕಾಮಗಾರಿಗಳು, ಇನ್ನೊಂದು ಮತ್ತೊಂದು, ಒಂದು ನಯಾ ಪೈಸೆ ಸರ್ಕಾರದ ಅನುದಾನ ಇರಲ್ಲ ಖಾಸಗಿ ಸಂಸ್ಥೆಗಳಿಗೆ. ಆದ್ರೂ ಕೂಡ ಸ್ವಂತ ಸಂಪನ್ಮೂಲಗಳನ್ನ ಒಂದು ಕ್ರೋಢೀಕರಿಸಿ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿ ಇನ್ನೊಂದು ಮಾಡಿ ಸಂಸ್ಥೆಗಳನ್ನ ಕಟ್ಟಿ ಅಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ಕೊಡುವಂತ ಕೆಲಸ ಆಗ್ತಾ ಇದೆ. ಇದು ತಪ್ಪ? ಇದು ತಪ್ಪಾಗತ್ತಾ? ಖಂಡಿತ. ಯಾರೋ ಕುಚೋದ್ಯಕ್ಕಾಗಿ ಖಾಸಗಿ ಶಾಲೆಗಳ ಬಗ್ಗೆ, ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಬಗ್ಗೆ ಮಾತಾಡಬಹುದು ಬಿಟ್ರೆ ಈ ವ್ಯವಸ್ಥೆ ತಪ್ಪಲ್ಲ. ಇವತ್ತು ಕೂಡ ಸರ್ಕಾರಗಳು ಎಚ್ಚೆತ್ಕೊಂಡು ಎಲ್ಲರಿಗೂ ಕೂಡ ಮೂಲಭೂತ ಶಿಕ್ಷಣವನ್ನ PUC ಹಂತದವರೆಗೆ ಉಚಿತವಾಗಿ ಕೊಟ್ಟಿದ್ದೇ ಆದ್ರೆ ಖಾಸಗಿಯವರ ಅವಶ್ಯಕತೆ ಇಲ್ಲ. ಪಾಂಡುರಂಗಪ್ಪನವರು ಆ ಕಡೆ ಯೋಚನೆ ಮಾಡೋದಿಲ್ಲ. ಹೊರ ದೇಶಗಳಲ್ಲಿ, ಮುಂದುವರೆದಂತ ರಾಷ್ಟ್ರಗಳಲ್ಲಿ, ಅದು ಸಿಂಗಪೂರ್ ಇರ್ಬೋದು, ಅಮೆರಿಕ ಇರ್ಬೋದು, ಚೀನಾ ಇರ್ಬೋದು, ಜಪಾನ್ ಇರ್ಬೋದು, ಅಲ್ಲಿ ಮೂಲಭೂತ ಶಿಕ್ಷಣ ಏನಿದೆ ಸರ್ಕಾರ ಸಂಪೂರ್ಣವಾಗಿ ಜವಾಬ್ದಾರಿ ತಗೊಂಡಿದೆ. ಅಲ್ಲಿ ಗೌರ್ಮೆಂಟ್ ಸ್ಕೂಲ್ಗೆ ಕ್ಯೂ ನಿಲ್ತಾರೆ ಜನ. ಗೌರ್ಮೆಂಟ್ ಸ್ಕೂಲಲ್ಲಿ ಅಡ್ಮಿಷನ್ ತಗೊಳ್ಳೋದಿಕ್ಕೆ ಕ್ಯೂ ನಿಲ್ತಾರೆ. ಅಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಸೀಟ್ ಸಿಗ್ಲಿಲ್ಲ ಅಂದಾಗ ಮಾತ್ರ ಖಾಸಗಿ ಶಾಲೆಗೆ ಹೋಗ್ತಾರೆ. ಆದ್ರೆ ನಮ್ಮ ದೇಶದಲ್ಲಿ ಖಾಸಗಿ ಶಾಲೆಗಳ ಮುಂದೆ ಕ್ಯೂ ನಿಲ್ತಾರೆ. ಯಾಕೆ ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥ ಅಧ್ವಾನ. ಬಹಳ ಬೇಸರದಿಂದ ಈ ಮಾತು ಹೇಳ್ತೀನಿ. ಈಗ ರಾಜ್ಯ ಸರ್ಕಾರ ಒಂದು KPS ಶಾಲೆಗಳನ್ನ ಮಾಡ್ತಾರೆ. ಈ ರಾಜ್ಯದಲ್ಲಿ 46,000 ಶಿಕ್ಷಣ ಸಂಸ್ಥೆಗಳಿದ್ದಾವೆ, ಪ್ರಾಥಮಿಕ ಶಾಲೆಗಳಿದ್ದಾವೆ, ಸರ್ಕಾರಿ ಶಾಲೆಗಳು. ಆ 46,000 ಸರ್ಕಾರಿ ಶಾಲೆಗಳಿರೋ ಜಾಗದಲ್ಲಿ ಒಂದು ಪಂಚಾಯಿತಿಗೆ ಒಂದರಂತೆ 6,000 KPS ಶಾಲೆಗಳನ್ನ ಮಾಡಿ ಇನ್ನು 40,000 ಗ್ರಾಮಾಂತರ ಭಾಗದಲ್ಲಿರ್ತಕ್ಕಂಥ ಶಾಲೆಗಳನ್ನ ಮುಚ್ಚಿ ಹಾಕೋದಿಕ್ಕೆ ಹೊರಟಿದೆ ಈ ಸರ್ಕಾರ. ನಾನು ವಿಧಾನಸೌಧದಲ್ಲೂ ಕೂಡ, ವಿಧಾನಸೌಧ ವಿಧಾನ ಪರಿಷತ್ನ ಸಮಾವೇಶದಲ್ಲಿ ನಾನು ಬಹಳ ಪ್ರಬಲವಾಗಿ ಇದನ್ನ ವಿರೋಧಿಸಿದ್ದೀನಿ. ಸರ್ಕಾರದ ಮಂತ್ರಿಗಳು, ಶಿಕ್ಷಣ ಸಚಿವರು ನನ್ನ ಜೊತೆ ವಾಕ್ಯುದ್ಧಕ್ಕೆ ಬಂದ್ರು, ಎದೆ ತಟ್ಟಿ ಹೇಳಿದ್ರು, ನನ್ನ ಮೈನ ಕಣಕಣದಲ್ಲೂ ಕನ್ನಡದ ರಕ್ತ ಇದೆ ಅಂತ. ನಾವು ಕನ್ನಡದ ರಕ್ತದ ಬಗ್ಗೆ ಪ್ರಶ್ನೆ ಮಾಡ್ಲಿಲ್ಲ. ನಾನ್ ಪ್ರಶ್ನೆ ಮಾಡಿದ್ದು ಒಂದು ಊರಿಗೆ, ಒಂದು ಗ್ರಾಮಕ್ಕೆ ಒಂದು ದೇವಸ್ಥಾನ ಎಷ್ಟು ಮುಖ್ಯನೋ ಒಂದು ಪ್ರಾಥಮಿಕ ಶಾಲೆ ಕೂಡ ಅಷ್ಟೇ ಮುಖ್ಯ. ಆ ಊರಿನಲ್ಲಿ LKGಯಿಂದ 5ನೇ ಕ್ಲಾಸ್ವರೆಗೆ ಶಿಕ್ಷಣ ಕೊಡಿ, 6ನೇ ಕ್ಲಾಸಿಂದ 12ನೇ ಕ್ಲಾಸ್ವರೆಗೆ ಪಂಚಾಯತ್ಗೊಂದು KPS ಶಾಲೆ ಮಾಡಿ ಶಿಕ್ಷಣ ಕೊಡಿ ಅನ್ನೋ ಒಂದು ಮಾತನ್ನ ನನ್ನ ಅನುಭವದ ಹಿನ್ನೆಲೆಯಲ್ಲಿ 35 ವರ್ಷಗಳ ಈ ಶೈಕ್ಷಣಿಕ ಹಿನ್ನೆಲೆಯಲ್ಲಿ ಅವ್ರಿಗೆ ಹೇಳ್ದೆ. ಅದು ಅರ್ಥ ಆಗ್ಲಿಲ್ಲ ಅವ್ರಿಗೆ.
ಯಾಕೆ ಅಂತ ಹೇಳಿದ್ರೆ ಅಲ್ಪ ಸ್ವಲ್ಪ ಶಕ್ತಿವಂತರು ಶಾಂತಿನಿಕೇತನಕ್ಕೆ ಬರ್ತಾರೆ, ಅಥವಾ ಜ್ಞಾನಜ್ಯೋತಿಗೆ ಹೋಗ್ತಾರೆ, ಅಥವಾ ಪ್ರೆಸಿಡೆನ್ಸಿಗೆ ಬರ್ತಾರೆ. ಅಫೋರ್ಡಬಿಲಿಟಿ ಇರೋರು. ಅದು ಶಕ್ತಿ ಇರೋರು ಏನ್ ಮಾಡ್ಬೇಕು? ಇವ್ರು ಇರೋ ಸರ್ಕಾರಿ ಶಾಲೆಗಳನ್ನ ಕ್ಲೋಸ್ ಮಾಡಿದ್ರೆ ಆ ಮಕ್ಳು ಎಲ್ಲಿಗೆ ಹೋಗ್ಬೇಕು? ಆ ಬಡವ್ರ ಮಕ್ಳಿಗೆ ಶಿಕ್ಷಣ ಕೊಡೋರು ಯಾರು? ಸೊ ಈ ರೀತಿಯ ವೈರುಧ್ಯಗಳು ಈ ಸಮಾಜದಲ್ಲಿ ಇದೆ. ಖಂಡಿತವಾಗ್ಲೂ ಕೂಡ ನಾವೆಲ್ಲ ಧ್ವನಿ ಎತ್ತಬೇಕಾಗತ್ತೆ ಈ ಸರ್ಕಾರಕ್ಕೆ. ಇನ್ನೊಂದು ಮಾತು ಹೇಳ್ತೇನೆ, ಇವತ್ತು ಯಾವ ಸ್ಥಿತಿ ಬಂದಿದೆ ಅಂದ್ರೆ, ಸುಮಾರು ಈ ರಾಜ್ಯದಲ್ಲಿ 1 ಕೋಟಿ ಮಕ್ಕಳು ಪ್ರಾಥಮಿಕ ಶಾಲೆಯಿಂದ PUC ಹಂತದವರೆಗೆ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. 1 ಕೋಟಿ. ಅದರಲ್ಲಿ 22,000 ಖಾಸಗಿ ಶಾಲೆ ಇದೆ, 46,000 ಸರ್ಕಾರಿ ಶಾಲೆ ಇದೆ. ಆ 22,000 ಖಾಸಗಿ ಶಾಲೆಯಲ್ಲಿ ಸುಮಾರು 60,000 ಜನ ಮಕ್ಕಳು ಕಲಿತಾ ಇದ್ದಾರೆ. 22,000 ಖಾಸಗಿ ಶಾಲೆಯಲ್ಲಿ 60,000 ಜನ, 60 ಲಕ್ಷ ಜನ, ಸಾರಿ, 60 ಲಕ್ಷ ಜನ ಮಕ್ಕಳು ಕಲಿತಿದ್ದಾರೆ. ಉಳಿದಂತ 46,000 ಸರ್ಕಾರಿ ಶಾಲೆಯಲ್ಲಿ ಎಷ್ಟು ಜನ ಕಲಿತಿದ್ದಾರೆ? ಇನ್ನು 40 ಲಕ್ಷ ಜನ ಮಕ್ಕಳು ಕಲಿತಿದ್ದಾರೆ. ಅಲ್ಲಿ ಅಡ್ಮಿಷನ್ ಕುಂಠಿತ ಆಗ್ತಾ ಇದೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನಾನು MLC ಆದ ತಕ್ಷಣ ನಿರ್ಧಾರ ಮಾಡಿದೆ, ಶಿರಾ ತಾಲೂಕಿನಲ್ಲಿ 6 ಸರ್ಕಾರಿ ಶಾಲೆಗಳನ್ನ ಖಾಸಗಿ ಶಾಲೆಗಳಿಗಿಂತ ಒಳ್ಳೆ ಕಟ್ಟಡಗಳನ್ನ ಕಟ್ಟಿಕೊಟ್ಟಿದ್ದೇನೆ. 6. ಅದು ಬರಗೂರಿನಲ್ಲಿ ನಾನು ಓದಂತ ಶಾಲೆ 3 ಕೋಟಿ ರೂಪಾಯಿ ವೆಚ್ಚ, ಗೋಪಿಕುಂಟೆನಲ್ಲಿ ನಾನು ಬೆಳೆದಂತ ಊರು 1 ಕೋಟಿ ರೂಪಾಯಿ ವೆಚ್ಚ. ಹಾಗೆ ನನ್ನ ಶಿರಾ ನಗರದಲ್ಲಿ ಪ್ರೆಸಿಡೆನ್ಸಿಗಿನ್ನ ದೊಡ್ಡ ಕಟ್ಟಡ ಕಟ್ಟಿ ಒಂದು ಒಳ್ಳೆಯ ವಿದ್ಯಾಸಂಸ್ಥೆ, IP circle ಇರೋ ಸರ್ಕಾರಿ ಶಾಲೆ 5 ಕೋಟಿ ರೂಪಾಯಿ ವೆಚ್ಚ. ಹಾಗೆ ತರೂರ್ನಲ್ಲಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸರ್ಕಾರಿ ಶಾಲೆ ಕಟ್ತಾ ಇದ್ದೇನೆ. ಹಾಗೆ ಕಳ್ಳಂಬೆಳದಲ್ಲಿ, ಸಾರಿ, ತಾವರೆಕೆರೆಯಲ್ಲಿ ಒಂದು ಶಾಲೆ ಕಟ್ತಾ ಇದ್ದೇನೆ. ಅಂದ್ರೆ ನಮ್ಮ ಉದ್ದೇಶ ಏನು ಅಂದ್ರೆ, ನಾವು ಖಾಸಗಿ ಶಾಲೆಗಳನ್ನ ನಡೆಸೋದಲ್ಲ ನಮ್ಮ ಉದ್ದೇಶ. ನನ್ನ ಉದ್ದೇಶ ಇರ್ಬೋದು, ಪಾಂಡುರಂಗಪ್ಪನವರ ಉದ್ದೇಶ ಇರ್ಬೋದು. ತತ್ಕಾಲಕ್ಕೆ we are something when there is nothing. ಏನೂ ಇಲ್ಲದೆ ಇದ್ದಾಗ ನಾವೊಂದು ಸಮಥಿಂಗ್ ಅಷ್ಟೇ, ನಾವು ಶಾಶ್ವತವಾದ ಪರಿಹಾರ ಅಲ್ಲ. ನಮ್ಗೆ ಯಾರಿಗೂ ಕೂಡ ಖಾಸಗಿ ಶಾಲೆಗಳನ್ನು ನಡೆಸಿ ಹಣ ಸಂಪಾದನೆ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ. ಹಣ ಸಂಪಾದನೆ ಮಾಡಬೇಕು ಅಂತ ಹೇಳಿದ್ರೆ ರಿಯಲ್ ಎಸ್ಟೇಟ್ ವ್ಯವಹಾರ ಇದೆ, ಬೇರೆ ಬೇರೆ ವ್ಯವಹಾರ ಇದೆ. ABCD ಗೊತ್ತಿಲ್ಲದೆ ಇರೋರು ಕೂಡ ನೂರಾರು ಕೋಟಿ ರೂಪಾಯಿ ಹಣ ಸಂಪಾದನೆ ಮಾಡ್ತಾರೆ. ಹಾಗಾಗಿ ಒಂದು ಒಳ್ಳೆ ಕೆಲಸ ನಡೀತಾ ಇದೆ. ಪಟ್ಟನಾಯಕ್, ನಾನು ಶಿರಾದಲ್ಲಿ ಮಾಡಿರೋದೇ ನನ್ನ ಸಾಧನೆ ಅಂದ್ಕೊಂಡಿದ್ದೆ. ನಾನು ಶಿರಾನೇ ಗ್ರಾಮಾಂತರ ಪ್ರದೇಶ ಅಂತ ಅಂದ್ಕೊಂಡಿದ್ದೆ. ಆದ್ರೆ ಈ ಪಟ್ನಾಯಕ್ನಹಳ್ಳಿ ಮತ್ತು ಬರಗೂರ್ನಂತ ಜಾಗದಲ್ಲಿ ವಿದ್ಯಾಸಂಸ್ಥೆ ಮಾಡಿ ನಡೆಸಿ ಜಯಶೀಲರಾಗಿದ್ದಾರೆ, ನ್ಯಾಯ ಕೊಡ್ತಿದ್ದಾರೆ ಅಂದ್ರೆ ಪಾಂಡುರಂಗಪ್ಪನವರ ಶ್ರಮ, ಪಾಂಡುರಂಗಪ್ಪನವರ ಆ ಡಿಟರ್ಮಿನೇಷನ್, ಡೆಡಿಕೇಶನ್, ಕಮಿಟ್ಮೆಂಟ್. ಒಂದ್ ದೊಡ್ಡ ಚಪ್ಪಾಳೆ ಹಾಕ್ಬೇಕಲ್ಲ ನೀವು.
ನಾವು ದುಡ್ಡು ಕೊಡ್ತೀವಿ, ನಾವು ದುಡ್ಡು ಕೊಡ್ತೀವಿ. ನೀವೇನಾದ್ರೂ ಪಾಂಡುರಂಗಪ್ಪನವ್ರು ದುಡ್ಡು ಕೊಡೋದು ಪಾಂಡುರಂಗಪ್ಪನವ್ರ ಹೆಂಡತಿ ಮಕ್ಕಳನ್ನ ಸಾಕೋದಕ್ಕೆ ಅನ್ನೋದಾದ್ರೆ ಖಂಡಿತ ನೀವು ಹಿಂಗಿರೋದ್ರಲ್ಲಿ ಸತ್ಯ ಇದೆ. ಖಂಡಿತ ಇಲ್ಲಿ ಒಂದು ಶಾಲೆ ಅಂದ್ರೆ ಬೇಕಾದಷ್ಟು ಇರುತ್ತೆ. ಅದರಲ್ಲಿ ಅಲ್ಲಿ ಶಿಕ್ಷಕರಿಗೆ ಸಂಬಳ, ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟಾರೆ ಪಾಂಡುರಂಗಪ್ಪನವರು, ಎಷ್ಟು ಜನ ಆಯಾಗಳಿಗೆ, ಬಸ್ ಡ್ರೈವರ್ಗಳಿಗೆ, ಬೇರೆ ಬೇರೆ ಕೆಲಸದವರಿಗೆ ಉದ್ಯೋಗ ಕೊಟ್ಟಿದ್ದಾರೆ, ಎಷ್ಟು ಕುಟುಂಬಗಳಿಗೆ ಶಿಕ್ಷಣ ಕೊಡ್ತಿದ್ದಾರೆ. ದುಡ್ಡು ಯಾರು ಬೇಕಾದ್ರೂ ಕೊಡ್ತಾರೆ, ಆದ್ರೆ ಆ ಜವಾಬ್ದಾರಿ ಹೊತ್ತು ನಡ್ಸೋದಿದೆಯಲ್ಲ. ಇಲ್ಲಿ ಒಂದು ಸಣ್ಣ ಘಟನೆ ಆದ್ರೂ ಕೂಡ ದೊಡ್ಡದಾಗಿ ವಾಯ್ಸ್ ಊರ್ ತುಂಬಾ ಬರ್ತಾರೆ ಜನ, ಸಂಬಂಧಿಸಿದವರು, ಸಂಬಂಧ ಪಡೆದೇ ಇರೋರೆಲ್ಲ ಬರ್ತಾರೆ. ಅಷ್ಟು ಜವಾಬ್ದಾರಿಯನ್ನು ಹೊತ್ತು ಅಲ್ಲಿ ರಿಸ್ಕ್ ತಗೊಂಡು, ಯಾಕೆಂದ್ರೆ ಪಾಂಡುರಂಗಪ್ಪ ಮತ್ತು ಅವ್ರ ಕುಟುಂಬಕ್ಕೆ ಒಂದು ಕಮಿಟ್ಮೆಂಟ್ ಇದೆ, ಸಮಾಜದ ಬಗ್ಗೆ, ಸೊಸೈಟಿ ಬಗ್ಗೆ ಒಂದು ಕಾಳಜಿ ಇದೆ. ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತ್ ಮಾತಾಡೋರು ಏನ್ ಬೇಕಾದ್ರೂ ಮಾತಾಡ್ಕೋತಾರೆ, ಅವ್ರಿಗೆ ಯಾವ್ದು ಅಕೌಂಟಬಿಲಿಟಿ ಇಲ್ಲ. ಪಾಂಡುರಂಗಪ್ಪನವ್ರು ಆತರ ಮಾತಾಡಕ್ ಆಗಲ್ಲ, ಯಾಕೆಂದ್ರೆ ಅವ್ರಿಗೆ ಅಕೌಂಟಬಿಲಿಟಿ ಇದೆ. He is answerable, accountable and there are so many things, so many responsibilities. ಇವೆಲ್ಲ ಇದ್ಕೊಂಡು ಕೂಡ ಅಷ್ಟು ಜವಾಬ್ದಾರಿಯಿಂದ 25 ವರ್ಷಗಳ ಕಾಲ ಒಂದು ಸಣ್ಣ ತೊಂದರೆ ಇಲ್ಲದೆ ಇರೋ ರೀತಿ, ಒಂದು ಸಣ್ಣ ಕಳಂಕ ಇಲ್ಲದೆ ಇರೋ ರೀತಿ ಶಿಕ್ಷಣ ಸಂಸ್ಥೆ ನಡೆಸಿದ್ದಾರೆ. ಅದಷ್ಟೇ ಅಲ್ಲದೆ ಹಲವಾರು ಜನ ಬಡ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡಿ ಉನ್ನತ ಶ್ರೇಣಿನಲ್ಲಿ SSLC ನಲ್ಲಿ ಈ ತಾಲ್ಲೂಕಿಗೆ, ಈ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ತಗೊಂಡಿರೋ ಉದಾಹರಣೆ ಕೂಡ ಇದೆ ಈ ಸಂಸ್ಥೆಯ ಇತಿಹಾಸದಲ್ಲಿ. ಇದೆಲ್ಲ ತಮಾಷೆ ವಿಚಾರ ಅಲ್ಲ. ನಾವು ಮಾತಾಡ್ತಿದ್ರೆ ಗೌರ್ಮೆಂಟ್ ಸ್ಕೂಲ್ ಬಗ್ಗೆ ಅಯ್ಯೋ ಪಾಪ ಅಂತೀವಿ. ಶಾಂತಿನಿಕೇತನದಾಗ ರ್ಯಾಂಕ್ ತಗೊಳೋದು ದೊಡ್ಡದಲ್ಲ, ಅಲ್ಲಿ 70% ತಗೊಂಡ್ರೆ ಜೈ ಅಂತೀವಿ. ನಿಮಗ್ ಗೊತ್ತಿಲ್ಲ, ಅಲ್ಲಿ ಶಿಕ್ಷಕರು ಕೊಡ್ತಿರ್ತಕ್ಕಂಥ ಸಂಬಳ, ಸರ್ಕಾರ ಒಂದು ವರ್ಷಕ್ಕೆ 40,000 ಕೋಟಿ ರೂಪಾಯಿ ಖರ್ಚು ಮಾಡುತ್ತೆ ಸರ್ಕಾರಿ ಶಾಲೆ ನಡೆಸೋದಕ್ಕೆ. ಆಕ್ಚುಲಿ ಫಲಿತಾಂಶಗಳು ಬರಬೇಕಾಗಿರೋದು ಎಲ್ಲಿ ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ. ಅಲ್ಲೆಲ್ಲ ಮೆರಿಟ್ ಟೀಚರ್ಸ್ ಇರ್ತಾರೆ. ಸರ್ಕಾರಿ ಶಾಲೆಗಳು ಚೆನ್ನಾಗಿ ನಡಿಬೇಕು, ಇಲ್ಲಾಂದ್ರೆ ವ್ಯವಸ್ಥೆ ಕೊಲಾಪ್ಸ್ ಆಗಿ ಹೋಗುತ್ತೆ. ಆ ಕೊಲಾಪ್ಸ್ ಆಗೋದಕ್ಕೆ ಬಿಡಬಾರ್ದು ಅಂತ ಹೇಳಿ ಪಾಂಡುರಂಗಪ್ಪನಂತವ್ರು, ಪರಮೇಶ್ ಗೌಡ್ರು, ನನ್ನಂತವ್ರು ಈ ಭಾಗದಲ್ಲಿ ಶಿಕ್ಷಣ ಸಂಸ್ಥೆಯನ್ನ ನಡೆಸಿ ತಾಲೂಕಿನ ಅಭಿವೃದ್ಧಿಗೆ, ಈ ಮಕ್ಕಳ ಬೆಳವಣಿಗೆಗೆ ಒಂದು ಸಹಕಾರಿಯಾಗಿದೆ. ನಾನಕ್ಕೆ 100ಕ್ಕೂ 100% ಹೇಳ್ತಾ ಇದ್ದೇನೆ, ರಿಸ್ಕ್ ಇಲ್ಲದೆ ಬೇರೆ ರೀತಿ ಹಣ ಸಂಪಾದನೆ ಮಾಡೋದಕ್ಕೆ ಬೇಕಾದಷ್ಟು ಜನ ಇದ್ದಾರೆ. ಆದ್ರೆ ಇದು ಹಣ ಸಂಪಾದನೆ ಮಾಡೋ ಮಾರ್ಗ ಅಲ್ಲ. ಅದಕ್ಕೆ ಬೆಂಗಳೂರಿನಲ್ಲಿ ಶಾಲೆಗಳಿದ್ದಾವೆ. ಟಾಟಾ ಬಿರ್ಲಾ ಅವರು ಕೂಡ ಸ್ಕೂಲ್ ಮಾಡಿದ್ದಾರೆ. ವರ್ಷಕ್ಕೆ 5 ಲಕ್ಷ ರೂಪಾಯಿ, 10 ಲಕ್ಷ ರೂಪಾಯಿ ಫೀಸ್ ತಗೋತಾರೆ. ಆ ಶಾಲೆಗಳು ಬೇರೆ ಇದೆ. ಇಲ್ಲಿ 20,000, 30,000 ಫೀಸ್ ತಗೊಂಡು ಪ್ರೆಸಿಡೆನ್ಸಿ ಶಾಲೆಯಲ್ಲಿ ಕೂಡ ಒಂದು ವರ್ಷಕ್ಕೆ 48 ಕೋಟಿ ರೂಪಾಯಿ ಹಣ ಬೇಕು. ಒಂದು ತಿಂಗಳಿಗೆ 3 ಕೋಟಿ ಸ್ಯಾಲ್ರಿಗೆ ಹೋಗುತ್ತೆ, 4 ಕೋಟಿ ಖರ್ಚು ವೆಚ್ಚ ಆಗುತ್ತೆ. 12 4 48, 48 ಕೋಟಿ ರೂಪಾಯಿ ಹಣ ಒಂದು ತಿಂಗಳದು, ಒಂದು ವರ್ಷದ್ದು. ಒಂದು ತಿಂಗಳಿಗೆ 4 ಕೋಟಿ ಬೇಕು. ನೀವು ಕೊಡೋ ಹಣ ಎಲ್ಲ ಎಲ್ಲೋಗುತ್ತೆ? ಅಲ್ಲಿ ಆಯಾಗಳಿಗೆ, ಡ್ರೈವರ್ಗಳಿಗೆ, ಬಸ್ಸಿನ ವ್ಯವಸ್ಥೆಗಳಿಗೆ, ಶಿಕ್ಷಕರಿಗೆ ಸಂಬಳ ಕೊಡೋದಕ್ಕೆ ವ್ಯವಸ್ಥೆಗೆ ಹೋಗುತ್ತೆ. ಹಾಗಾಗಿ ನೀವು ಕೊಡೋ ಹಣ ನಿಮ್ಮ ಮಕ್ಕಳಿಗೆ ಶಿಕ್ಷಣಕ್ಕೆ ಕೊಡೋದಕ್ಕೆ ಖರ್ಚು ವೆಚ್ಚ ಆಗುತ್ತೆ. ದಯಮಾಡಿ ನೀವು ಮಕ್ಕಳಿಗೆ ಕಲಿಸುವಂತ ಶಿಕ್ಷಣ ಸಂಸ್ಥೆ ಮೇಲೆ ಒಂದು ಅಭಿಮಾನ ಇರಲಿ, ಗೌರವ ಇರಲಿ, ಹೆಮ್ಮೆ ಇರಲಿ. ಅದನ್ನು ತೋರಿಸಿದಾಗ ನಿಮ್ಮ ಮಕ್ಕಳಿಗೆ ಒಳ್ಳೇದಾಗುತ್ತೆ, ಅವರು ಒಂದು ಒಳ್ಳೆ ಶಿಕ್ಷಣ ಕಲಿತಾರೆ. ನಾವು ನೀವೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಮಾಡೋಣ. ನಾನ್ ನಿರ್ಧಾರ ಮಾಡಿದ್ದೇನೆ. ನಂದು ಒಂದೇ ಧ್ಯೇಯ, ನಾನು ರಾಜಕೀಯ ರಾಜಕಾರಣ ರಾಜಕೀಯ ಪ್ರವೇಶ ಮಾಡ್ತಿದ್ದೀನಿ ಅಂದ್ರೆ ಶಿರಾದಲ್ಲಿ ಮುಕ್ಕಾಲ್ ಭಾಗ ಆಯಸ್ಸನ್ನ ಕಳೆದಿದ್ದೇನೆ. ಶಿರಾಗ್ ಬಂದು 25 ವರ್ಷ ಆಯ್ತು, ನನಗೀಗ 57 ವರ್ಷ. ಇನ್ನು ಉಳಿದಿರುವಂತ ವಯಸ್ಸನ್ನ, ಶಕ್ತಿಯನ್ನ, ಎನರ್ಜಿಯನ್ನ ಖಂಡಿತವಾಗ್ಲೂ ಕೂಡ ಈ ತಾಲೂಕಿನ ಬಡ ಮಕ್ಕಳು ಓದಂತ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ವಿನಿಯೋಗ ಮಾಡ್ತೇನೆ. ಪ್ರತಿ ವರ್ಷ ಒಂದೊಂದು ಸರ್ಕಾರಿ ಶಾಲೆಯನ್ನ ನಾನು ಹುಟ್ಟುಹಬ್ಬಕ್ಕೆ ಕೊಡುಗೆ ಕೊಡ್ತಾ ಇದ್ದೇನೆ. ಈ ವರ್ಷ ಕೂಡ ಫೆಬ್ರವರಿ 3ನೇ ತಾರೀಕಿಗೆ ಹುಟ್ಟುಹಬ್ಬ ಇದೆ. ಅವತ್ತೊಂದು ಒಳ್ಳೆ ಸರ್ಕಾರಿ ಶಾಲೆ ಕಟ್ಟಿಸಿದ್ದೇನೆ. ಅಲ್ಲಿ ಒಂದು ಕಂಪ್ಯೂಟರ್ ಲ್ಯಾಬ್, ಒಂದು ವಿಜ್ಞಾನ ಪ್ರಯೋಗಾಲಯ, ಒಂದು ಲೈಬ್ರರಿ, ಒಂದು ಬಾಲಕರ ಶೌಚಾಲಯ ಫಸ್ಟ್ ಫ್ಲೋರ್ ಅಲ್ಲಿ ಮಾಡಿ ಈ ವರ್ಷ ಕೂಡ ಉದ್ಘಾಟನೆ ಆಗುತ್ತೆ. ಸೊ ಹಾಗಾಗಿ ಬಂಧುಗಳೇ, ನೀವು ಯಾರನ್ನ ಬೆಂಬಲಿಸಬೇಕು? ಇನ್ನೇನು ಕೇಳಲ್ಲ. ಶಾಂತಿನಿಕೇತನ ರವೀಂದ್ರನಾಥ್ ಟ್ಯಾಗೂರ್ ಅಂತ ಈ ದೇಶದ ಒಬ್ಬ ಹೆಮ್ಮೆಯ ಕವಿ, ಅವರು ಒಂದು ಯೂನಿವರ್ಸಿಟಿ ಪ್ರಾರಂಭ ಮಾಡ್ತಾರೆ, ಶಾಂತಿನಿಕೇತನ ಅಂತ ಹೆಸರಿಡ್ತಾರೆ. ಆ ರವೀಂದ್ರನಾಥ್ ಟ್ಯಾಗೂರರ ವಿದ್ಯಾಸಂಸ್ಥೆ ಏನ್ ಕಟ್ಟಿದ್ರು ಅವತ್ತು, ಒಂದು ಯೂನಿವರ್ಸಿಟಿ ಕಟ್ಟಿದ್ರು. ಆ ಮಟ್ಟಕ್ಕೆ ಇವರು ಶಾಂತಿನಿಕೇತನ ಅಂತ ಹೆಸರಿಟ್ಟಿದ್ದಾರೆ. ಶಾಂತಿನಿಕೇತನ ಅಂತ ಹೆಸರಿಟ್ಟು ವಿದ್ಯಾಸಂಸ್ಥೆ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಬಹಳ ಉನ್ನತವಾದ ಧ್ಯೇಯ, ಆದರ್ಶ ಮತ್ತೆ ಕಾರ್ಯಕ್ರಮಗಳನ್ನು ಇಟ್ಕೊಂಡು ಈ ಸಂಸ್ಥೆ ನಡೀತಾ ಇದೆ. ನಿಜಕ್ಕೂ ಕೂಡ 25 ವರ್ಷಗಳನ್ನ ಪೂರೈಸೋದು ತಮಾಷೆ ವಿಚಾರ ಅಲ್ಲ. ಸಾವಿರಾರು ಜನ ವಿದ್ಯಾರ್ಥಿಗಳು ಇಲ್ಲಿ ಕಲ್ತು ಹೋಗಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಶಿಕ್ಷಣದಿಂದ ಮಾತ್ರ ಸಮಾಜದ ಅಭಿವೃದ್ಧಿ ಸಾಧ್ಯ. ಮದ್ಲೂರು ಕೆರೆಗೆ ನೀರು ಬಂತು, ಕಳ್ಳಂಬೆರ ಕೆರೆಗೆ ನೀರು ಬರುತ್ತೆ, ಮತ್ತೆ ಮುಂದೆ ನಮ್ಮೆಲ್ಲ ಹಳ್ಳಿ ಕೆರೆಗೂ ನೀರು ಬರುತ್ತೆ. ನಾವು ವ್ಯವಸಾಯ ಮಾಡಿ ಕಬ್ಬು ಬೆಳೆದು ಭತ್ತ ಬೆಳೆದು ನಾವ್ಯಾರೂ ಕೂಡ ಶ್ರೀಮಂತರಾಗೋದಕ್ಕೆ ಸಾಧ್ಯ ಇಲ್ಲ. ವ್ಯವಸಾಯ ಮನೆ ಮಕ್ಕಳೆಲ್ಲ ಸಾಯ ಅನ್ನೋ ಗಾದೆ ಇದೆ. ಅದರ ಪ್ರಕಾರ ಅಲ್ಲಿ ಮದ್ಲೂರು ಕೆರೆ ನೀರಿನಿಂದ, ನಮ್ಮಲ್ಲಿ ಬರೋ ನೀರಿನಿಂದ ಆ ಮಕ್ಕಳ ವಿದ್ಯಾಭ್ಯಾಸ ಕೊಡೋದಕ್ಕೆ ಖರ್ಚು ವೆಚ್ಚಕ್ಕೆ ಸಂಪಾದನೆ ಮಾಡ್ಬೋದು, ಊಟ ತಿಂಡಿಗೆ ಸಂಪಾದನೆ ಮಾಡ್ಬೋದು, ಶ್ರೀಮಂತರಾಗೋದಕ್ಕೆ ಸಾಧ್ಯ ಇಲ್ಲ.
ಹಾಗಾಗಿ ನಿಮಗೆ ಇಲ್ಲಿರೋ ಕೂತಿರೋ ತಂದೆ ತಾಯಂದ್ರಿಗೆ ಒಂದು ಕಿವಿ ಮಾತೇನಂದ್ರೆ, ಯಾರ ಮಾತು ಕೇಳಬೇಡಿ, ಯಾವ ರಾಜಕಾರಣಿಯಿಂದನೂ ಜೈ ಅಂದ್ಕೊಂಡು ಹೋಗ್ಬೇಡಿ. ನಿಮ್ಮ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡಿ, ನಿಮ್ಮ ಮಕ್ಕಳನ್ನ ಆ ಗುರಿ ಇಟ್ಕೊಳ್ಳಿ. ನನ್ನ ತಾಯಿ ಅವತ್ತು ಕನ್ಸ್ಕೊಂಡ್ರು, ಪಕ್ಕದಲ್ಲಿ ಹೊಸಳ್ಳಿ ನನ್ನೂರು, ದೂರ ಇಲ್ಲ. ನನ್ನ ತಾಯಿ ಕನ್ಸ್ಕೊಂಡ್ರು ನನ್ನ ಮಗನಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಬೇಕು ಅಂತ. ಅವ್ರು ಕಂಡಂತ ಕನ್ಸು. ಗೋಪಿಕುಂಟೆ ಈರಣ್ಮೇಶ್ವರ ನನಗೆ ಮಾರ್ಗದರ್ಶನ ಮಾಡಿದ್ರು. ಸರ್ಕಾರಿ ಶಾಲೆನಲ್ಲಿ ಓದ್ದೆ, ಬೆಂಗಳೂರಿನಲ್ಲಿ ತುಮಕೂರಿನಲ್ಲಿ PUC ಮತ್ತೆ ಡಿಗ್ರಿ ಮುಗಿಸ್ದೆ, ಬೆಂಗಳೂರಿನಲ್ಲಿ ಹೋಗಿ ಮಾಸ್ಟರ್ ಡಿಗ್ರಿ ಮಾಡಿದೆ. ಎರಡನೇ ವರ್ಷಕ್ಕೆ ಒಂದು ವಿದ್ಯಾಸಂಸ್ಥೆ ಪ್ರಾರಂಭ ಮಾಡಿದೆ. ನನ್ನ ಹಿಂದೆ ಮುಂದೆ ಯಾರೂ ಇರಲಿಲ್ಲ ಸಪೋರ್ಟ್ ಮಾಡೋರು. ನನಗೆ ಧೈರ್ಯ ಯಾವುದರಿಂದ ಬಂತು? ನಾನು ಮಾಸ್ಟರ್ ಡಿಗ್ರಿ ಮಾಡಿದ್ನಿ ಅನ್ನೋ ಒಂದೇ ಧೈರ್ಯ, MSc physics ಅನ್ನೋದು ಒಂದೇ ಧೈರ್ಯ. ವಿದ್ಯಾಸಂಸ್ಥೆ ಪ್ರಾರಂಭ ಮಾಡಿದೆ. 10 ವರ್ಷ ಅನುಭವ ತಗೊಂಡೆ. ಶಿರಾಗ್ ಬಂದೆ, 25 ವರ್ಷ ಆಯ್ತು ಸಂಸ್ಥೆ ಪ್ರಾರಂಭ ಮಾಡಿದೆ. 6,000 ಜನ ಮಕ್ಳು ಕಲಿತಿದ್ದಾರೆ. 1,500 ಜನಕ್ಕೆ ಫ್ರೀ ಎಜುಕೇಶನ್ ಕೊಟ್ಟಿದ್ದೀನಿ. 300 ಜನ ಡಾಕ್ಟರ್ ಆಗಿದ್ದಾರೆ, 6,000 ಜನ ಇಂಜಿನಿಯರ್ಗಳಾಗಿದ್ದಾರೆ, ಒಂದು 8,000 ಕುಟುಂಬ ಬಡವರು ಶ್ರೀಮಂತರಾಗಿದ್ದಾರೆ 25 ವರ್ಷದಲ್ಲಿ. ಇನ್ನು ಯಾವ ನೀರಿನಿಂದ ಬಡವರು ಶ್ರೀಮಂತರಾಗ್ಲಿಲ್ಲ, ಅಥವಾ ಇನ್ಯಾವುದರಿಂದ ಬಡವರು ಶ್ರೀಮಂತರಾಗ್ಲಿಲ್ಲ, ವಿದ್ಯಾಭ್ಯಾಸ. ಹಾಗಾಗಿ ಇವೆಲ್ಲ ಒಳ್ಳೇದ್ರ ಜೊತೆ ಜಯಚಂದ್ರ ಸಾಹೇಬ್ರು ಇಬ್ರಿಗೆ ನೀರು ತಂದು ಕೊಟ್ಟಿದ್ದಾರೆ. ಸತ್ಯನಾರಾಯಣ ಸಾಹೇಬ್ರು ಇದ್ದಾಗ ಬೇರೆ ಬೇರೆ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ರು. ಆದ್ರೆ ಇವೆಲ್ಲಕ್ಕಿಂತ ಅಮೂಲ್ಯವಾದದ್ದು ಶಿಕ್ಷಣ, ಇವೆಲ್ಲಕ್ಕಿಂತ ಅತ್ಯುನ್ನತವಾದದ್ದು ಶಿಕ್ಷಣ. ಆ ಕೈಂಕರ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿದ್ದೇವೆ. ಆ ಕಾರಣಕ್ಕಾಗಿ ದಯಮಾಡಿ ನೀವೆಲ್ಲ ಇಲ್ಲಿ ನೋಡಿ, ಪಾಂಡುರಂಗಪ್ಪನವ್ರು ಸಂಭ್ರಮಿಸ್ತಿರೋದು ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕಲ್ಲ. ಮಗ ಇಂಜಿನಿಯರ್ ಆಗರಂತ ಮೆರವಣಿಗೆ ಮಾಡ್ಲೇ ಇಲ್ಲ ಅವರು. ನನ್ನ ಸೊಸೆ ಇಂಜಿನಿಯರ್ ಅಂತ ಮೆರವಣಿಗೆ ಮಾಡ್ಲೇ ಇಲ್ಲ. ಅವ್ರು ಮೆರವಣಿಗೆ ಮಾಡಿದ್ ಯಾರನ್ನ? ನಿಮ್ಮ ಮಕ್ಕಳನ್ನ. ಇಲ್ಲಿ ಕರೆದು ಸನ್ಮಾನ ಮಾಡಿದ್ದಾರೆ ಇವತ್ತು. ಇಲ್ಲಿ ಯಾರ್ಯಾರು ಓದಿದ ವಿದ್ಯಾರ್ಥಿಗಳು ಏನೇನಾಗಿದ್ದಾರೆ, ಇಲ್ಲಿ ವಿದ್ಯಾಭ್ಯಾಸ ಮಾಡಿ ಬಂದು ಒಂದು 10 ಜನ ಶಿರಾ ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಫ್ರೀ ಸೀಟ್ ತಗೊಂಡ್ರು. ನಾನು 1,500 ಜನ ಫ್ರೀ ಅಂತ ಹೇಳಿದ್ನಲ್ಲ, SLC 95% ತಗೊಂಡ್ರು. ಒಂದು 10 ಜನ ಬಂದ್ರು, ಒಂದು 10 ಜನ ಅಲ್ಲಿಗೆ ಬಂದು ಅಲ್ಲಿ ಫ್ರೀ ಸೀಟ್ ತಗೊಂಡು 2 ವರ್ಷ ಓದಿ ಡಾಕ್ಟರ್ಗಳಾದ್ರು. ಹಾಗಾಗಿ ಇದು ಒಳ್ಳೆ ಕೆಲಸ, ಶ್ಲಾಘನೀಯವಾದಂತ ಕೆಲಸ. ಇವತ್ತು ಇಡೀ ಊರಿನ ಜನ ಸೇರ್ಬೇಕಿಲ್ಲಿ. ಆದ್ರೆ ಇವತ್ತು ಪರಿಸ್ಥಿತಿ ಬದಲಾಗಿದೆ, ಮನಸ್ಥಿತಿ ಬದಲಾಗಿದೆ. ಒಬ್ಬರ ಏಳಿಗೆಯನ್ನ ಇನ್ನೊಬ್ರು, ಒಬ್ಬರ ಬೆಳವಣಿಗೆಯನ್ನ ಇನ್ನೊಬ್ರು ಸಹಿಸದೇ ಇರಂತ, ಸಹಿಸೋದ್ ಬೇಡ, ಕನಿಷ್ಠ ಒಂದು ಒಳ್ಳೆ ಮಾತನಾಡದೇ ಇರೋಂತ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಆದ್ರೂ ಪರವಾಗಿಲ್ಲ, ನಮ್ಮ ಅಚಲವಾದ ನಿರ್ಧಾರ ಯಾವತ್ತೂ ಬದಲಾಗಲ್ಲ. ಪಾಂಡುರಂಗಪ್ಪನವರು ಅವರ ಜೀವಿತಾವಧಿನಲ್ಲೇ ಇದರ 50ನೇ ವರ್ಷದ ಹಬ್ಬವನ್ನು ಕೂಡ ಆಚರಿಸಬೇಕು.
ಸೊ ಅದು ಕೂಡ ಆಗತ್ತೆ. ಅದೆಲ್ಲ ಆಗ್ಲಿ ಅಂತೇಳಿ ಒಂದಷ್ಟು ಒಳ್ಳೆಯ ಮನಸ್ಸಿನಿಂದ ನಾನು ಹೃದಯ ತುಂಬಿ ಒಂದು ಆಶಯವನ್ನ ವ್ಯಕ್ತಪಡಿಸಿ, ಯಾಕೆಂದ್ರೆ ಆಶೀರ್ವಾದ ಮಾಡೋಕ್ಕಾಗಲ್ಲ, ಅವ್ರು ನನಗಿನ್ನ ದೊಡ್ಡವರು ವಯಸ್ಸಿನಲ್ಲಿ, ಆಶಯವನ್ನ ವ್ಯಕ್ತಪಡಿಸಿ, ನಾವೆಲ್ಲ ಸರಸ್ವತಿ ಪುತ್ರರು, ಲಕ್ಷ್ಮೀ ಪುತ್ರರಲ್ಲ. ಲಕ್ಷ್ಮಿ ಹಿಂದೆ ಹೋಗ್ಲಿಲ್ಲ, ಸರಸ್ವತಿನೇ ಆರಾಧಿಸ್ಕೊಂಡು ಬಂದಿದ್ದೇವೆ. ನಿಜಕ್ಕೂ ಸರಸ್ವತಿ ನಮ್ಮನ್ನ ಮತ್ತೆ ನಾವು ನಂಬಿರುವಂತ ಧ್ಯೇಯ ಸಿದ್ಧಾಂತಗಳನ್ನ ಆಶೀರ್ವಾದ ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಈ ಸಂಸ್ಥೆಗೆ, ಇಲ್ಲಿ ಕಲಿತಿರ್ತಕ್ಕಂಥ ಮಕ್ಕಳಿಗೆ, ತಂದೆ ತಾಯಂದಿರ ಕುಟುಂಬಗಳಿಗೆ ಒಳ್ಳೇದಾಗ್ಲಿ ಅಂತೇಳಿ ಮತ್ತೊಮ್ಮೆ ಶುಭವನ್ನು ಹಾರೈಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.